ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗ ಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು ಮತ್ತು ಅನೇಕ ವಿಚಾರಗಳನ್ನು ಈ ಒಂದು ನಮ್ಮ ಚಾನಲ್ನಲ್ಲಿ ವಿಶೇಷ ಚೇತನರಿಗೆ ಸಂಬಂಧಿಸಿದ ವಿಚಾರಗಳು ವರದಿ ಮೂಲಕ ಹಂಚಿಕೊಳ್ಳಲಾಗಿದೆ. ಅವೆಲ್ಲ ತಾವು ಗಮನಿಸ್ಬೋದು ಅಂತ ಹೇಳ್ಕೊಂಡು ಒಂದು ವರದಿಯನ್ನು ತಮಗೆ ಅರ್ಪಿಸ್ತಾ ಇದ್ದೀವಿ. ಕರ್ನಾಟಕ ವಿಕಲಚೇತನರ ಹಕ್ಕುಗಳ ಒಕ್ಕೂಟ ರಿಜಿಸ್ಟರ್ಡ್ ಕಲ್ಯಾಣ ಕರ್ನಾಟಕ ವಿಭಾಗದಿಂದ ಸಂಗನಗೌಡ ಧನರೆಡ್ಡಿ ರಾಜ್ಯ ಪ್ರಶಸ್ತಿ ಪುರಸ್ಕೃತರು ಹಾಗೂ ವಿಳಾಸ ರಾಜನಕೊಳ್ಳೂರು, ತಾಲೂಕು ಹುಣಸಗಿ, ಜಿಲ್ಲಾ ಯಾದಗಿರಿಯವರು. ಇದರ ರಾಜ್ಯಾಧ್ಯಕ್ಷರಾಗಿ ಗುರುನಾಥ್ ರೆಡ್ಡಿ ಕೆ ಅವರು ಈ ಒಂದು ಸಂಸ್ಥೆಯನ್ನು, ಈ ಒಂದು ಸಂಘಟನೆಯನ್ನು ಕಟ್ಟಿಬೆಳೆಸ್ತಾ ಇದ್ದಾರೆ. ಜೊತೆಗೆ ಇವರು ಸಲ್ಲಿಸಿರುವ ಮನವಿ ಯಾರಿಗೆ ಅಂದರೆ, ಮಾನ್ಯ ರಾಜ್ಯ ಆಯುಕ್ತರು, ಅಂಗವಿಕಲ ವ್ಯಕ್ತಿಗಳ ಹಕ್ಕುಗಳ ಅಧಿನಿಯಮ 2016 ಬೆಂಗಳೂರು ಇವರಿಗೆ. ಮನವಿಯಲ್ಲಿ ಏನು ವಿಷಯ ಕೇಳ್ಕೊಂಡಿದ್ದಾರೆ ಅಂದರೆ, ವಿಕಲಚೇತನರ ಪ್ರಮುಖ ಬೇಡಿಕೆಗಳನ್ನು ಈಡೇರಿಸುವ ಕುರಿತು ಇವರು ಬೇಡಿಕೆಗಳು ಇಟ್ಟಿದ್ದಾರೆ. ನೋಡೋಣ ಏನೇನು ಬೇಡಿಕೆ ಇಟ್ಟಿದ್ದಾರೆ ಅಂದರೆ, ಈ ಮೇಲ್ಕಾಣಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಮ್ಮ ಒಕ್ಕೂಟದಿಂದ ಮಾನ್ಯರಲ್ಲಿ ವಿನಂತಿಸಿಕೊಳ್ಳುವುದರೆಂದರೆ, ನಮ್ಮ ವಿಶೇಷ ಚೇತನರ ಬೇಡಿಕೆಗಳು ಈ ಕೆಳಕಂಡಂತಿದ್ದು ತಮ್ಮ ಮುಂದೆ ಸಾದರಪಡಿಸುತ್ತಿದ್ದೇವೆ. ಒಳ್ಳೆಯದು. ಒಂದನೇದು, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಅನುದಾನದಲ್ಲಿ ವಿಕಲಚೇತನರಿಗೆ 10% ಮೀಸಲಾತಿ ನೀಡಬೇಕು. ಇದು 5% ಮೀಸಲಾತಿ, 10% ನೋಡೋಕ್ಕಾಗಲ್ಲ. ಜೊತೆಗೆ ಎರಡನೇದು, ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರು ಹಾಗೂ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ ವಿಕಲಚೇತನರ ಕುಂದುಕೊರತೆಗಳ ಸಭೆಯನ್ನು ನಡೆಸಬೇಕು. ಇದ್ರ ಬಗ್ಗೆ ನಾನು 2-3 ದಿನದಿಂದ ಆಲೋಚನೆ ಮಾಡ್ತಾಯಿದ್ದೆ. ಈ ಒಂದು ವರದಿಯ ಬಗ್ಗೆ, ಅಂದರೆ ಕುಂದುಕೊರತೆಗಳ ಸಭೆಗಳ ಬಗ್ಗೆ ಒಂದು ವರದಿ ಮಾಡ್ತಾಯಿದ್ದೀನಿ. ಅದು ಇವತ್ತು ನಾಳೆ ಮಾಡ್ಬೋದು. ಹಾಗಾಗಿ ಈ ಒಂದು ಕುಂದುಕೊರತೆಗಳ ಸಭೆಗಳ ಬಗ್ಗೆ ಕೇಳಿದ್ದು ಭಾಳ ಸೂಕ್ತದ. ಅದು ನಮ್ಮ ವಿಶೇಷ ಚೇತನಕ್ಕೆ ಬೇಕಾದಂಥ ಬೇಡಿಕೆ. ಇನ್ನು ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಅಂದಾಜು 25 ಲಕ್ಷಕ್ಕೂ 21 ಬಗೆಯ ವಿಕಲಚೇತನರಿದ್ದು, ಆದ್ದರಿಂದ ವಿಕಲಚೇತನರ ಪ್ರತ್ಯೇಕ ಅಭಿವೃದ್ಧಿ ನಿಗಮ ಮಂಡಳಿ ಸ್ಥಾಪನೆ ಮಾಡಬೇಕು ಅಂತ ಕೇಳ್ಕೊಂಡಿದ್ದಾರೆ. ಇದು ನಾವು ಸುಮಾರು ವರ್ಷಗಳ ಹಿಂದೆ ಸನ್ಮಾನ್ಯ ಶ್ರೀ ಯಡಿಯೂರಪ್ಪನವರಿದ್ದಾಗ ಸಹಿತ ನಾವು ಒಂದು ಮನವಿ ಪತ್ರ ಕೊಡೋದ್ರ ಜೊತೆಗೆ ಮತ್ತು ಪತ್ರಿಕಾ ಪ್ರಕಟಣೆಯಲ್ಲಿ ನಾನು ಸಹಿತ ಪ್ರಯತ್ನ ಮಾಡಿದ್ದು ಮತ್ತು ಈ ಅನುದಾನ, ಈ ಪ್ರತ್ಯೇಕ ನಿಗಮ ಮಂಡಳಿ ಮಾಡೋದಕ್ಕೆ ಎಷ್ಟು ಅನುದಾನ ನಾವು ಇದನ್ನು ಅಂಕಿ ಸಂಖ್ಯೆ ಸಮೇತ ನಾನು ಮಾಹಿತಿ ಕೊಟ್ಟಿದ್ದೆ. ಹಾಗಾಗಿ ಇದು ಸಹಿತ ಬಹಳ ಮುಖ್ಯವಾದ ಬೇಡಿಕೆಯಾಗಿದ್ದು, ಇದು ಮಾನ್ಯ ಆಯುಕ್ತರು ಸರ್ಕಾರಕ್ಕೆ ಏನು ಮನವಿ ಪತ್ರ ಏನು ಪತ್ರ ಬರೀತಾರೆ ನೋಡೋಣ. ಮತ್ತು ಇನ್ನು ಆರನೇದು ಏನಂತಂದ್ರೆ, ಸ್ಥಳೀಯ ಸಂಸ್ಥೆಗಳಲ್ಲಿ ವಿಕಲಚೇತನರಿಗೆ 5ರಷ್ಟು ಮೀಸಲಾತಿ ಇದ್ದು, ಆದರೆ 2020ರ ಆದೇಶದಲ್ಲಿ ಸಮುದಾಯಕ್ಕೆ ಉಪಯೋಗ ಪದ ಇದ್ದು, ಇದರಿಂದ ವಿಕಲಚೇತನರಿಗೆ ವೈಯಕ್ತಿಕವಾಗಿ ಸೌಲಭ್ಯಗಳನ್ನು ನೀಡಲು ತೊಂದರೆಯಾಗಿದ್ದು, ಈ ಆದೇಶವನ್ನು ಬದಲಾವಣೆ ಮಾಡಬೇಕು ಅಂತಕ್ಕಂಥ ಈ ಒಂದು ಆರನೇ ಬೇಡಿಕೆ ಇಟ್ಟಿದ್ದಾರೆ. ಮಾನ್ಯ ಆಯುಕ್ತರು ಇದರ ಬಗ್ಗೆ ಸಂಬಂಧಪಟ್ಟ ಇಲಾಖೆಗೆ, ಅಂದರೆ RDPR ಇಲಾಖೆಗೆ ಪತ್ರ ಬರೆದು, ಜೊತೆಗೆ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಸಾಹೇಬರು, ಇವರು ಪಂಚಾಯತ್ ರಾಜ್ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆಯ ಸಚಿವರಾಗಿದ್ದು ಮತ್ತು ಕಲಬುರಗಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿದ್ದರಿಂದ ಈ ಭಾಗದ ಹೈದರಾಬಾದ್ ಕರ್ನಾಟಕದ ಭಾಗದಲ್ಲಿ ಅನೇಕ ಜಿಲ್ಲೆಗಳ ಮತ್ತು ತಾಲೂಕುಗಳ ಮೂಲಕ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮೂಲಕ RPD ಸಂಸ್ಥೆ, RPD ಸಂಘಟನೆ ಸಹಿತ ಈ ಒಂದು ಮನವಿ ಪತ್ರ ಕೊಟ್ಟಿದ್ದಾರೆ. ಆದರೆ ಅದು ಮುಂದಿನ ದಿನ ಏನಾಗ್ತದೆ ನೋಡೋಣ. ಮತ್ತು ಇನ್ನೊಂದು ಏಳನೇದಂದ್ರೆ, ಅದೇ ರೀತಿ ಕಲ್ಯಾಣ ಕರ್ನಾಟಕದ ಭಾಗದ ಎಲ್ಲ ಜಿಲ್ಲೆಗಳಲ್ಲಿ ಹಾಗೂ ತಾಲೂಕಿನಲ್ಲಿ ವಿಕಲಚೇತನ ಸ್ನೇಹಿ ಶೌಚಾಲಯ ನಿರ್ಮಿಸಬೇಕು. ಇದು ಬಹಳ ಬಹುಮುಖ್ಯವಾದ ಕೊರತೆ ನಮ್ಮ ವಿಶೇಷಚೇತನರಿಗೆ ಪ್ರತಿ ಬಸ್ ನಿಲ್ದಾಣಗಳಿಗೆ ಕಾಣ್ತೀವಿ. ಇತ್ತಿತ್ತಲಾಗಿ ನಾವು 2-3 ದಿನದಿಂದ ಇದನ್ನು ವರದಿ ಮಾಡಿದೆವು, ಈ ಒಂದು ಬಸ್ ನಿಲ್ದಾಣದ ಪರಿಸ್ಥಿತಿಗಳ ಬಗ್ಗೆ. ಅದನ್ನು ತಾವು ಈ ಆಯುಕ್ತರು ಗಮನಿಸಿ ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆದು ಈ ಒಂದು 7 ಬೇಡಿಕೆಗಳು ಅವರು ಇಟ್ಟಿದ್ದಾರೆ. ಈ 7 ಬೇಡಿಕೆಗಳ ಮನವಿ ಪತ್ರ ತಿಳಿಸಿದ ವಿಷಯಗಳ ಬಗ್ಗೆ ಮಾನ್ಯ ಆಯುಕ್ತರು ಏನು ಸರ್ಕಾರಕ್ಕೆ ಪತ್ರ ಬರೀತಾರೋ ಅದನ್ನು ಮುಂದೆ ನಾವು ಕಾದು ನೋಡೋಣ. ಜೊತೆಗೆ ಸಂಗನಗೌಡ ಧನರೆಡ್ಡಿಯವರು ಈ ಒಂದು ಸಂಘಟನೆಯ ವಿಭಾಗೀಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಯಾವುದಂದರೆ ಕರ್ನಾಟಕ ವಿಕಲಚೇತನರ ಹಕ್ಕುಗಳ ಒಕ್ಕೂಟ, ಈ ಒಂದು ಒಕ್ಕೂಟದ ವಿಭಾಗೀಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತಿದ್ದಾರೆ. ಇವರು ತಮ್ಮ ಪದಾಧಿಕಾರಿಗಳ ಜೊತೆಗೆ ಮತ್ತು ಅನೇಕ ವಿಶೇಷ ಚೇತನರಿಗೆ ಜೊತೆಗೂಡಿ ಈ ಒಂದು ರಾಜ್ಯ ಆಯುಕ್ತರಿಗೆ ಭೇಟಿಯಾಗಿ ಈ ಒಂದು ಮನವಿ ಪತ್ರ ಸಲ್ಲಿಸಿದ್ದಾರೆ. ಬಂಧುಗಳೇ, ಈ ಒಂದು ವಿಚಾರವಾಗಿ ಕೆಲವೊಂದು ವಿಚಾರಗಳನ್ನು ನಾವು ಈಗಾಗಲೇ ನಮ್ಮ ಚಾನಲ್ನಲ್ಲಿ ಪ್ರಸಾರ ಮಾಡ್ತಾ ಬರ್ತಾ ಇದ್ದೀವಿ. ಇದು ಸರ್ಕಾರಕ್ಕೆ ಗಮನಕ್ಕೆ ತರ್ತಕ್ಕಂಥ ಕೆಲಸ ಸ್ಥಳೀಯ ವಿಶೇಷ ಚೇತನರು ಮತ್ತು ಮುಖಂಡರದಾಗಿರ್ತದೆ. ಯಾಕಂದರೆ ನಮ್ಮ ಚಾನಲ್ನಲ್ಲಿ ಹಲವಾರು ವಿಚಾರಗಳನ್ನು ಹಂಚ್ಕೊಂಡಿರ್ತೀವಿ. ಅದು ಕೆಲವು ಮುಖಂಡರು ಇಷ್ಟ ಆದರೆ ಅಥವಾ ಕೆಲವು ಮುಖಂಡರು ಮುಂದಾಗಿ ಸರ್ಕಾರ ಗಮನ ಸೆಳೆಯೋದಾಗಲಿ ಮತ್ತು ಸಂಬಂಧಪಟ್ಟ ಇಲಾಖೆಗಳಿಗೆ ಪತ್ರ ಬರೆದು ಒತ್ತಾಯಪಡಿಸೋದಾಗಲಿ ಈ ಒಂದು ಕೆಲಸ ಸ್ಥಳೀಯ ಮುಖಂಡರದು ಮತ್ತು ಅಸಂಘಟಿತ ಅಂಗವಿಕಲರ ಮುಖಂಡರು ಏನಿರ್ತಾರೋ, ಸಂಘಟನೆ ಕಟ್ಕೊಂಡಿರ್ತಾರಲ್ಲ, ಅವರೆಲ್ಲರೂ ಮಾಡ್ತಕ್ಕಂಥ ಕೆಲಸ ಅದನ್ನು ಮಾಡ್ತಾ ಕೆಲವೊಂದು ಸಂಘಟನೆಗಳು ಮಾಡ್ತಾ ಇದ್ದಾರೆ. ಜೊತೆಗೆ ಇನ್ನೂ ಹಲವಾರು ಸಂಘಟನೆಗಳನ್ನು ಮನವಿ ಪತ್ರ ಕೊಡೋದ್ರ ಮೂಲಕ ಈ ಒಂದು ಅನೇಕ ಬೇಡಿಕೆಗಳೇನಿದಾವೆ, ಈ ಬೇಡಿಕೆಗಳ ಬಗ್ಗೆ ಸರ್ಕಾರ ಗಮನಕ್ಕೆ ಸೆಳಿಬೇಕು. ಮತ್ತು ಮಾನ್ಯ ಆಯುಕ್ತರಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಈ ಒಂದು ಬೇಡಿಕೆಗಳು 7 ಬೇಡಿಕೆಗಳಲ್ಲಿ ಬಹುಮುಖ್ಯವಾದ ಬೇಡಿಕೆ ಅಂದರೆ ಪ್ರತಿ ಬಸ್ ನಿಲ್ದಾಣಗಳಲ್ಲಿ ಶೌಚಾಲಯಗಳ ಪರಿಸ್ಥಿತಿ ಭಾಳ ಗಂಭೀರದ. ಇನ್ನೊಂದು ಏನಂದರೆ, ಸ್ಥಳೀಯ ಸಂಸ್ಥೆಗಳಲ್ಲಿ ವಿಕಲಚೇತನರಿಗೆ ಕಾಯ್ದಿಟ್ಟ 5% ಮೀಸಲಾತಿ ಏನು ಅನುದಾನ ಇದೆಯಲ್ಲ, ಆ ಅನುದಾನ ಬಳಕೆ ಮಾಡುವಲ್ಲಿ ಕೆಲವೊಂದು ತೊಡಕುಗಳಿವೆ. ಆ ತೊಡಕುಗಳ ನಿವಾರಣೆ ಆಗಬೇಕಾದ್ರೆ ಆ ಸುತ್ತೋಲೆಯನ್ನು ಪರಿಷ್ಕರಣೆ ಮಾಡಿ ಹೊಸ ಪರಿಷ್ಕೃತ ಸುತ್ತೋಲೆಯನ್ನು ಬಂದಾಗ ವಿಶೇಷ ಚೇತನರಿಗೆ ಈ ಒಂದು 5% ಅನುದಾನವನ್ನು ಅವರಿಗೆ ಖರ್ಚು ಮಾಡಲು ಮತ್ತು ಅವುಗಳನ್ನು ಬಳಕೆ ಮಾಡ್ತಕ್ಕಂಥ ಒಂದು ಮಾರ್ಗ ಪ್ರತಿ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೆ ಅನುಕೂಲ ಆಗ್ತದೆ. ಅದಕ್ಕಾಗಿ ರಾಜ್ಯದ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಈ ಒಂದು ಅನುದಾನ ಬಳಕೆ ಮಾಡುವಂಥ ಮನಸ್ಸು ಮಾಡ್ತಾರೆ. ಕಾರಣ ಏನಂದರೆ, ಇಲ್ಲಿ ಕೆಲವೊಂದು ತೊಡಕುಗಳಿವೆ. ಅದನ್ನು ಸುತ್ತೋಲೆಯನ್ನು ಕಡ್ಡಾಯವಾಗಿ ಪಾಲಿಸ್ತಕ್ಕಂಥ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಈ ವಿಷಯಕ್ಕೆ ಅವರು ಹೋಗೋದಿಲ್ಲ. ಯಾಕಂದರೆ ಇದು ಸಮುದಾಯದಲ್ಲಿ ಉಪಯೋಗ ಮಾಡ್ತಕ್ಕಂಥ ಒಂದು ಪದ ಇರೋದರಿಂದ ಅದನ್ನು ಬಳಕೆ ಮಾಡ್ತಕ್ಕಂಥ ಧೈರ್ಯ ಮಾಡಲ್ಲ. ಆದರೂ ಸಹಿತ ಕೆಲವೊಂದು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳು ಈ ಮೊದಲು ನಾವು ವರದಿಯಲ್ಲಿ ಹೇಳಿದ ಹಾಗೆ ಸ್ಥಳೀಯ ಅಂದರೆ ಪಂಚಾಯತಿ ವ್ಯಾಪ್ತಿಯಲ್ಲಿರ್ತಕ್ಕಂಥ ಆ ಪಂಚಾಯತಿ ಎಲ್ಲ ಸರ್ವ ಸದಸ್ಯರ ಸಭೆಯನ್ನು ಕರೆದು ಆ ಸಭೆಯಲ್ಲಿ ನಡಾವಳಿ ಪಾಸ್ ಮಾಡಿ ನಡಾವಳಿಯಲ್ಲಿ ಅದನ್ನು ಅನುಮೋದನೆ ತಗೊಂಡು ಆ ಒಂದು ಅನುದಾನವನ್ನು ಖರ್ಚು ಮಾಡ್ತಕ್ಕಂಥ ಮನಸ್ಸು ಮಾಡಿ ವಿಶೇಷ ಚೇತನರಿಗೆ ಸೌಲಭ್ಯಗಳನ್ನು ಕೊಟ್ಟಿರುವಂಥ ವರದಿಗಳು ಸಹಿತ ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಿದ್ದೇವೆ. ಹಾಗಾಗಿ ಈ ಒಂದು ಮನವಿ ಪತ್ರ ಕೊಟ್ಟಂಥ ಸಂಘಟಕರಿಗೆ, ಕರ್ನಾಟಕ ವಿಕಲಚೇತನರ ಹಕ್ಕುಗಳ ಒಕ್ಕೂಟ ಈ ಒಂದು ಪದಾಧಿಕಾರಿಗಳಿಗೆ ಮತ್ತು ಸಂಬಂಧಪಟ್ಟ ಅಧ್ಯಕ್ಷರಿಗೆ ಮತ್ತು ವಿಭಾಗೀಯ ಅಧ್ಯಕ್ಷರಾದಂಥ ಸಂಗನಗೌಡ ಧನರೆಡ್ಡಿ ಅವರಿಗೂ ಸಹಿತ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಧನ್ಯವಾದಗಳು ಸಲ್ಲಿಸಿ ಈ ಒಂದು ವರದಿಯನ್ನು ಸಂಗನಗೌಡ ಧನರೆಡ್ಡಿ ವಿಭಾಗೀಯ ಅಧ್ಯಕ್ಷರು, ಕರ್ನಾಟಕ ವಿಕಲಚೇತನರ ಹಕ್ಕುಗಳ ಒಕ್ಕೂಟ ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.